ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಗೆಯೇ ಜಿಲ್ಲಾ ಸಹಕಾರಿ ಯೂನಿಯನ್ನ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕ.
ಚಂದ್ರಶೇಖರ್ ಅವರು. ಈ ದಿನ ನಂಜನಗೂಡು ಪಟ್ಟಣದಲ್ಲಿ ಎರಡನೆಯ ದಿನದ ಈ ಒಂದು ವಿಶೇಷ ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಮೊದಲನೇದಾಗಿ ನಾನು ನಮಸ್ಕಾರಗಳೊಂದಿಗೆ ಸ್ವಾಗತಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸುಸೂತ್ರವಾಗಿ ನಡೆಯಲಿ. ನಗರಸಭೆ ಸದಸ್ಯರಾದಂಥ
ಮಾರುತಿ ಪತ್ರಿಕೆ.
ಉದ್ಘಾಟನಾ ಭಾಷಣ ಮಾಡ್ತಾರೆ.
ಅಖಿಲ ಭಾರತ ಸಹಕಾರ ಸಪ್ತಾಹಕ್ಕೆ ಆಗಮಿಸಿದ್ದೀರ. ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ಈ ಒಂದು ಸಪ್ತಾಹದಲ್ಲಿ ಚರ್ಚೆ ಆಗಬೇಕಾಗಿದೆ. ತಾವೆಲ್ಲರೂ ಕೂಡ ಈ ಒಂದು ಸಪ್ತಾಹದಲ್ಲಿ ಮುಕ್ತವಾಗಿ ಭಾಗವಹಿಸ್ತಾ ಇದ್ದೀರಾ. ಅದರಿಂದ ಹೆಚ್ಚಿನ ಸಮಯ ತಗೊಳಕ್ಕೆ ಹೋಗ್ತೇನೆ. ಇದು ಒಂದು ಭಾಷಣ ಮಾಡುವಂತಹ ವೇದಿಕೆ ಅಲ್ಲ. ಯಾಕೆಂತಂದರೆ ಸಹಕಾರ ಸೆಕ್ಟರ್ ಏನಿದೆ, ಕೋಆಪರೇಷನ್ ಸೆಕ್ಟರ್ ಏನಿದೆ, ಇದು ಸರ್ಕಾರದ ಜೊತೆ ಜೊತೆಯಾಗಿ ನಡೆದು ನಮ್ಮ ಗ್ರಾಮೀಣ ಪ್ರದೇಶದ ರೈತರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ, ಅವ್ರಿಗೆ ಒಂದು ಬದುಕನ್ನು ಕಟ್ಕೊಡ್ಲಿಕ್ಕೆ ಉತ್ತಮವಾದಂತಹ ವ್ಯವಸ್ಥೆಯನ್ನು ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇರೋದು. ವಿಶೇಷವಾಗಿ ರಾಜಕೀಯಕ್ಕೂ ಮೀರಿ ಜನರಿಗೆ ಉತ್ತಮವಾದಂಥ ಸೇವೆಯನ್ನು ಮಾಡಲಿಕ್ಕೆ ಈ ಒಂದು ಸೆಕ್ಟರ್ನಲ್ಲಿ ಉತ್ತಮವಾದಂಥ ಅವಕಾಶ ಇರೋದು. ಆದ್ದರಿಂದ ಇವತ್ತಿನ ದಿವಸ ನಮ್ಮ ರಾಜೇಶ್ ಅವರಿದ್ದಾರೆ, ನಮ್ಮ ಉತ್ತಮವಾಗಿ ಅಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ. ಅವ್ರದ್ದೇ ಆದಂಥ ಸೇವೆಗಳನ್ನು ಇಂಥ ಸಹಕಾರ ಸೆಕ್ಟರ್ನಲ್ಲಿ ಅವ್ರು ಮಾಡ್ಕೊಂಡು ಬರ್ತಾ ಇರೋದು. ನಾನು ಕೂಡ ನಮ್ಮ ಅಧ್ಯಕ್ಷರು ಇದ್ದಾರೆ, ಅವರು ಆಗಾಗ ನಾನು ಪ್ರಚಾರ ಮಾಡ್ತಿರ್ತೇನೆ. ನಮಗೂ ಕೂಡ ಇಂಟ್ರೆಸ್ಟ್ ಸಹಕಾರ ಸೆಕ್ಟರ್ನಲ್ಲಿ ಯಾವ ರೀತಿ ಇಲ್ಲಿ ಚಟುವಟಿಕೆಗಳು ನಡೀತದೆ, ಯಾವ ರೀತಿ ಜನರನ್ನು ಸೇವೆಯನ್ನು ಮಾಡೋದು, ಯಾವ ರೀತಿ ಇದರಲ್ಲಿ ಉತ್ತಮ ಬೆಳವಣಿಗೆಯನ್ನು ಪಡ್ಕೊಳ್ಳೋದ್ರ ಬಗ್ಗೆ ನಾನು ಕೂಡ ಹಲವಾರು ಬಾರಿ ಅವ್ರ ಚರ್ಚೆಯನ್ನು ಮಾಡ್ತಾ ಇರ್ತೇನೆ. ಅದೇ ರೀತಿ ನಾವು ಬೆಳಗಾಂ ಲಾಸ್ಟ್ ಟೈಮ್ ಸೆಪ್ಟೆಂಬರ್ನಲ್ಲೂ ಕೂಡ ಅಲ್ಲೂ ಹಲವಾರು ಜನ ಸಹಕಾರಿಗಳ ಜೊತೆ ಒಡನಾಟವನ್ನು ಇಟ್ಕೊಂಡು ಅಲ್ಲೂ ಕೂಡ ರಾಜು ಸರ್ ಹೇಳ್ತಾ ಇದ್ರು, ಬೆಳಗಾಂನಲ್ಲೂ ಕೂಡ ಅತಿ ಹೆಚ್ಚು ಸಹಕಾರಿ ಸಂಸ್ಥೆಗಳೆಲ್ಲ ಬಂದು, ಯಾಕಂದರೆ ಶುಗರ್ ಫ್ಯಾಕ್ಟ್ರಿಗಳು ಜಾಸ್ತಿ ಇದೆ, ಆದ್ದರಿಂದ ಅವರ ಸಂಪರ್ಕವನ್ನು ಇಟ್ಕೊಂಡು ಯಾವ ರೀತಿ ಈ ಒಂದು ಸಹಕಾರ ಸೆಕ್ಟರ್ನಲ್ಲಿ ನಾವು ಒಂದು ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಚರ್ಚೆಯನ್ನು ಮಾಡ್ತಾ ಇರ್ತೇವೆ. ಅದರಿಂದ ಇದು ಒಂದು ಏನು ಸಹಕಾರ ಸೆಕ್ಟರ್ ಇದೆ, ಅದು ಸಮುದ್ರ ಇದ್ದಂಗೆ, ತುಂಬ ಆಳವಾಗಿ ಹೋದರೆ ಮಾತ್ರ ಇದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಇದರಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಹಲವಾರು ಸೇವೆಗಳನ್ನು ವೇದಿಕೆ ಮೇಲಿರುವಂಥವರೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾವು ಕೂಡ ಎಲ್ಲ ಸಹಕಾರಿಗಳು ಕೈ ಜೋಡಿಸಿ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನಾನು ತಮ್ಮಲ್ಲಿ ಇವತ್ತೊಂದು ವೇದಿಕೆ ಮುಖಾಂತರ ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ. ಇನ್ನೂ ಮತ್ತು ಹಲವಾರು ಉತ್ತಮ ಕೆಲಸ ಕಾರ್ಯಗಳನ್ನು ಸಹಕಾರ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಮಾಡಿ ಅತಿ ಹೆಚ್ಚು ರೈತರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಎಲ್ಲರಿಗೂ ಕೂಡ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಇನ್ನಷ್ಟು ಮತ್ತಷ್ಟು ಒಂದು ಪ್ರಯತ್ನ ಪಟ್ಟು ಅವರಿಗೆ ಒಂದು ಉತ್ತಮವಾದಂಥ ವ್ಯವಸ್ಥೆಯನ್ನು ತಾವೆಲ್ಲರೂ ಕೂಡ ದಯಮಾಡಿ ಮಾಡಿಕೊಡ್ಬೇಕಾಗ್ತದೆ. ಇದರಲ್ಲಿ ನಾನು ಕೂಡ ಈ ಒಬ್ಬ ಕ್ಷೇತ್ರದ ಶಾಸಕನಾಗಿ ತಮ್ಮೆಲ್ಲರೊಟ್ಟಿಗೆ ಇದ್ದು ಪೂರ್ಣ ಪ್ರಮಾಣದಂತಹ ಸಹಕಾರವನ್ನು ನೀಡ್ತೇನೆ. ರಾಜಕೀಯಕ್ಕೂ ಮೀರಿ ತಮ್ಮಲ್ಲಿ ಕೈ ಜೋಡಿಸಿ ಸಹಕಾರವನ್ನು ನೀಡ್ತೇನೆ ಅಂತ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ತಾ, ಇನ್ನು ಹಲವಾರು ಜನ ಆತ್ಮೀಯರಿದ್ದಾರೆ.
ಎಲ್ಲ ಸಹಕಾರಿಗಳು ಅವರಿಗೆ ಪ್ರೋತ್ಸಾಹವನ್ನು ಕೊಡುವ ಮೂಲಕ ಚಪ್ಪಾಳೆಯ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳ್ತೀನಿ.
ಸದಾನಂದ ಶೀಟ್ ಕೊಡು ಮನೆ. ಕೂತ್ಕೊಳ್ಳಿ ಯಜಮಾನ್ರೆ.
ನಮಸ್ಕಾರಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಯೂನಿಯನ್ನ ಅಧ್ಯಕ್ಷರಾದಂತಹ ರಾಜು ಅಣ್ಣ ಅವರೇ, ರಾಜ್ಯದಲ್ಲಿ ಇಡೀ ಪ್ರತಿ 7 ದಿನಗಳ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಭಾಳ ಒಂದು ವಿಜೃಂಭಣೆಯಿಂದ ನಮ್ಮ ಎಲ್ಲ ಸಹಕಾರಿಗಳು ಬಂಧುಗಳು ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸ್ತಿರ್ತಕ್ಕಂಥದ್ದು ಭಾಳ ನಮ್ಮೆಲ್ಲರಿಗೂ ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಲ್ಲ ಒಂದು ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥದಿಂದ ತಮ್ಮ ಸೇವೆಗಳನ್ನ ಹಲವಾರು ವರ್ಷಗಳಿಂದ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳೇ, ನೀವೆಲ್ಲರೂ ಸೇರಿ ಇವತ್ತು ನಮ್ಮ ಹಳ್ಳಿಗಾಡು ಪ್ರದೇಶದ ರೈತರ ಬದುಕನ್ನು ಹಸನಾಗಲಿಕ್ಕೆ ನೀವೆಲ್ಲರೂ ಕಾರಣಭೂತರಾಗಿದ್ದೀರಿ.
ಆಗಿರ್ತಕ್ಕಂಥದ್ದು. ಮತ್ತು ಇವತ್ತು ನಮ್ಮ ಅತಿ ಹೆಚ್ಚು ಎಂತೆಂಥ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಬಂದು ಅದು ಕೆಲವೇ ಕೆಲವು ಸಂಸ್ಥೆಗಳ ಒಂದು ಸಂಪತ್ತು ಸೇರ್ಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಸಹಕಾರಿಯಿಂದ ಮಾಡ್ತಕ್ಕಂಥ ಈ ವ್ಯವಸ್ಥೆ ಸಂಘ ಸಂಸ್ಥೆಗಳು ಏನಿದಾವೋ ಇವು ಪ್ರತಿಯೊಬ್ಬ ರೈತರ, ಪ್ರತಿಯೊಬ್ಬ ಷೇರುದಾರರ ಒಂದು ಆಸ್ತಿ. ಉದಾಹರಣೆಗೆ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಕೂಡ 1976ರಲ್ಲಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಕೇವಲ ಒಂದು 5ರಿಂದ 6 ಸಾವಿರ ಲೀಟ್ರು ಹಾಲಿನಿಂದ ಪ್ರಾರಂಭ ಆದಂತಹ ಒಂದು ಸಹಕಾರ ಸಂಘ ಸಂಸ್ಥೆ ಇವತ್ತು ಅದು 8ರಿಂದ 9 ಲಕ್ಷ ಲೀಟ್ರ್ ಹಾಲನ್ನು ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಶೇಖರಣೆ ಮಾಡ್ತಾ ಇದೆ. ಶೇಖರಣೆ ಮಾಡಿ ಪ್ರತಿ ರೈತರು ಏನೇ ಉತ್ಪಾದನೆ ಮಾಡಿದ್ರೂ ಕೂಡ ಆ ಹಾಲನ್ನು ಶೇಖರಣೆ ಮಾಡಿ, ಅದನ್ನು ಪರಿಷ್ಕರಣೆ ಮಾಡಿ ಮತ್ತು ಅದನ್ನು ಮಾರಾಟ ಮಾಡಿ ರೈತರಿಗೆ ಸರಿಯಾದ ಸಮಯದಲ್ಲಿ.
ಎಲ್ಲರೂ ಒಟ್ಟಿಗೆ ಇದ್ದಾರೆ ಅಂತ ನಾನಾದರೂ ಭಾವಿಸ್ತೇನೆ. ಈ ಏಳು ಬಣ್ಣಗಳು ಏನಿದೆ ಸಹಕಾರ ಕ್ಷೇತ್ರದ ಧ್ವಜ, ಆ ಏಳು ಬಣ್ಣಗಳು ಏಳು ಧ್ಯೇಯಗಳನ್ನು, ಏಳು ಅನಿಸಿಕೆಗಳನ್ನು, ಏಳು ಕನಸುಗಳನ್ನು ಹೊತ್ತು ಅಂತಾರಾಷ್ಟ್ರೀಯ ಸಹಕಾರ ನಿಧಿ ಸ್ಥಾಪನೆ ಆದಾಗ ಏಳು ಘೋಷಣೆಗಳ ಜೊತೆಗೆ ಈ ಏಳು ಬಣ್ಣಗಳು ಬಂತು. ಯಾವ ರೀತಿ ಕೆಂಪು, ಕಿತ್ತಳೆ, ಹಳದಿ, ಹಸಿರು ಮತ್ತು ನೇರಳೆ ಮತ್ತು ಹಸಿರು, ಈ ಬಣ್ಣಗಳು ಏನು ಧ್ಯೇಯಗಳನ್ನು ಪ್ರತಿಬಿಂಬಿಸ್ತಿವೆ. ಸಂವಿಧಾನದ ಆಶಯಗಳೂ ಸಹ ಇದೇ ರೀತಿ ಇದೆ. ಎಲ್ಲರೂ ಎಲ್ಲರಿಗಾಗಿ, ನಾವು ಎಲ್ಲರಿಗಾಗಿ ಅಂದರೆ ಎಲ್ಲರೂ ನಮಗಾಗಿ. ಜೊತೆಗೆ ಒಂದು ಸದೃಢವಾದ ಆರ್ಥಿಕ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಎಲ್ಲರ ಸಹಭಾಗಿತ್ವ, ಎಲ್ಲರ ಸಹಬಾಳ್ವಿಕೆ, ಎಲ್ಲರ ಉಪಸ್ಥಿತಿ ಮತ್ತು ಸ್ನೇಹಪರವಾದ ವಾತಾವರಣವನ್ನು ರೂಪಿಸೋದೇ ಸಹಕಾರ ಕ್ಷೇತ್ರದ ಮೂಲ ಉದ್ದೇಶ. ನಮ್ಮಲ್ಲಿ ಐರೋಪ್ಯ ರಾಷ್ಟ್ರಗಳಲ್ಲಿ ಯಾವ ರೀತಿ ಸಹಕಾರ ಕ್ಷೇತ್ರ ಬೆಳೀತು, ಬೆಳ್ಕೊಂಡಿದೆ ಅಂತ ನಮ್ಮ ಚಂದ್ರಶೇಖರ್
ಸಾಧಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಸಹಕಾರಿ ಕ್ಷೇತ್ರ ಏನನ್ನೂ ನಿರೀಕ್ಷೆ ಮಾಡದೆ ನಾವು ಬದುಕುವ ಪರಿಸರದಲ್ಲಿ ನಮ್ಮ ಆಜುಬಾಜಿನ ಜನರನ್ನ ಒಟ್ಟುಗೂಡಿಸ್ಕೊಂಡು ಏನು ಸಹಕಾರಿ ಸಂಘ ಆಗಿದೆಯೋ ಆ ಸದಸ್ಯರ ಆರ್ಥಿಕ ಸದೃಢತೆಗೆ ಕೆಲಸ ಮಾಡುವಂಥ ಒಂದು ವಿಶೇಷವಾದಂಥ ಚಳವಳಿ ಇದೆ ಅಂತಂದರೆ ಅದು ಸಹಕಾರ ಚಳವಳಿ. ಈ ಸಹಕಾರ ಚಳವಳಿಗೆ ನೂರಾರು ವರ್ಷಗಳ ಇತಿಹಾಸ ಇದ್ರೂ ಕೂಡ ಅದನ್ನು ಮುಂದಿನ ಹೆಜ್ಜೆಗಳಲ್ಲಿ ತಾಂತ್ರಿಕತೆ ಜಾಸ್ತಿ ಆಗಬೇಕು, ಇದರಲ್ಲಿ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ಅದರ ವೇಗವನ್ನು ಹೆಚ್ಚಿಸಬೇಕು, ಪಾರದರ್ಶಕತೆಯನ್ನು ಕಾಪಾಡ್ಕೋಬೇಕು ಅನ್ನುವಂಥ ದೃಷ್ಟಿಕೋನದ ಹೆಜ್ಜೆಗಳು ಇತ್ತೀಚಿನ ದಿನಮಾನಸದಲ್ಲಿ ನೀವು ಹೆಚ್ಚು ಹೆಚ್ಚು ಸಹಕಾರಿ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀರಿ. ಬಂಧುಗಳೇ, ಸಣ್ಣ ಸಂಸ್ಥೆಯಿಂದ ಪ್ರಾರಂಭವಾದಂಥದ್ದು ಇವತ್ತು ಮೆಗಾ ಸಂಸ್ಥೆಯಾಗಿ, ವಿಶೇಷವಾಗಿ ನಾವು ರಾಜ್ಯದಲ್ಲಿ ಒಂದಷ್ಟು ಕ್ರೆಡಿಟ್ ಇನ್ಸ್ಟಿಟ್ಯೂಷನ್ಸ್ನ ನೋಡಿದ್ರೆ 3,000 ಕೋಟಿ, 4,000 ಕೋಟಿಗಳ ಠೇವಣಿ ಇರ್ತಕ್ಕಂಥ ಸಂಸ್ಥೆಗಳು
ರಾಜ್ಯಾದ್ಯಂತ 100, 200, 300 ಬ್ರಾಂಚ್ಗಳು ಹೊಂದಿರತಕ್ಕಂಥ ಸಂಸ್ಥೆಗಳು ಬೆಳೆದಿದೆ ಅಂದ್ರೆ ತಾಂತ್ರಿಕತೆಯ ಕಾರಣಕ್ಕಾಗಿ ಬೆಳೆದಿದೆ. ಇವತ್ತು ಎಲ್ಲೋ ಬಿಜಾಪುರದಲ್ಲಿರ್ತಕ್ಕಂಥ ಒಂದು ಸಂಸ್ಥೆಗೆ ಅದ್ರ ಕೇಂದ್ರ ಕಚೇರಿ ಅಲ್ಲಿದೆ ಅಂದ್ರೆ ಮೈಸೂರಿನಲ್ಲಿರ್ತಕ್ಕಂಥ ಉಪ ಕಚೇರಿಯಲ್ಲಿ 2000 ರೂಪಾಯಿ ದುಡ್ಡು ಕಟ್ಟಿದ ಒಂದು ಕ್ಷಣದೊಳಗೆ ನಾವು ಕಟ್ಟಿದವರಿಗೆ ಒಂದು ವಾಪಸ್ ಮೆಸೇಜ್ ಬರುತ್ತೆ, ನಿಮ್ದು ಇಷ್ಟು ಹಣ ಕಟ್ಟಿದ್ದೀರಿ ಅಂತ, ಅಲ್ಲಿ ಇಂಥ ಖಾತೆಗೆ ಇಷ್ಟು ಹೋಗಿದ್ದೀರಿ ಅನ್ನುವಂಥ ಮೆಸೇಜು ಅಲ್ಲಿ ಹೆಡ್ ಆಫೀಸ್ಲಿ ಎಂಟ್ರಿ ಆಗುತ್ತೆ. ಅಂದ್ರೆ ಪಾರದರ್ಶಕತೆಯ ಹೆಚ್ಚಿನ ಮಹತ್ವ ಕೊಟ್ಟು ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ತಿರ್ತಕ್ಕಂಥ ಸನ್ನಿವೇಶದಲ್ಲಿ ವಿಶೇಷವಾಗಿ ನಾನು ಈಗ ಚಲುವರಾಜ್ ಜೊತೆ ಮಾತಾಡುವಂಥ ಸನ್ನಿವೇಶದಲ್ಲಿ ಹೇಳ್ತಾ ಇದ್ರು, ಇವತ್ತು ಹಾಲು ನಾವೆಲ್ಲ 25-50 ವರ್ಷದಿಂದ ನಾವು ಯೋಚನೆ ಮಾಡೋದಿದ್ರೆ ಏನಿತ್ತು, ನಮ್ಮ ಮನೆಗೆ ಬೇಕಾದಷ್ಟು ಉಪಯೋಗ ಆಗೋದು, ಆ ಹೊತ್ತಿನಲ್ಲಿ ಕೊಟ್ಟರೆ ಉಪಯೋಗ ಆಗ್ತಿತ್ತು. ಅದರ ನಂತರ ಅದನ್ನು ಶೇಖರಿಸಿ ಇಡ್ಲಿಕ್ಕೆ ತಂತ್ರಜ್ಞಾನ ಇರಲಿಲ್ಲ. ಇವತ್ತು ತಂತ್ರಜ್ಞಾನ ಇರುವ ಕಾರಣಕ್ಕಾಗಿ ಮೈಸೂರು ಜಿಲ್ಲೆ ಒಂದರಲ್ಲೇ 8.5 ಲಕ್ಷ ಲೀಟರ್ ಸಂಗ್ರಹ ಆಗ್ತಿದೆ. ಹುಣಸೂರಿನಲ್ಲಿ 3 ಲಕ್ಷ ಲೀಟರ್ನ ಶೀತಲೀಕರಣ ಮಾಡ್ತಾ ಇದ್ದೀವಿ. ಮೈಸೂರು ನಗರದಲ್ಲಿ ಮಿಕ್ಕದ 10 ಲಕ್ಷ ಶೀತಲೀಕರಣ ಮಾಡುವಂಥ ಘಟಕ ಇದೆ ಎನ್ನುವಂಥ ಮಾತುಗಳು ಕೇಳಿದಾಗ ಪ್ರತಿ ಹಳ್ಳಿಲಿ ಎಲ್ಲೆಲ್ಲೋ ಇದ್ದಂಥವ್ರು ಅವ್ರ ಮನೇಲಿ ಕರೆದಂಥ ಹಾಲು ಪ್ರಪಂಚದ ಯಾವ ಮೂಲೆಗೆ, ಯಾವ ದೇಶಕ್ಕೆ, ಯಾವ ವ್ಯಕ್ತಿಗೆ ಆಹಾರವಾಗಿ ಹೋಗ್ತಿದೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಸಾಧ್ಯ ಆದದ್ದು ಹೇಗೆ? ತಂತ್ರಜ್ಞಾನದ ಅಳವಡಿಕೆಯಿಂದ ಇದು ಸಾಧ್ಯ ಆಗಿದೆ. ಒಂದು ಕಡೆ ಎಲ್ಲರನ್ನು ಗ್ಲೋಬಲಿ we are connected. ನಾವು ಪ್ರಪಂಚದ ಯಾವುದೋ ಒಂದು ಉತ್ಪನ್ನ ಯಾವುದೋ ಒಂದು ದೇಶದ ಯಾವುದೋ ಒಂದು ಪ್ರಾದೇಶಿಕದಲ್ಲಿ ಬೆಳೆಯುತ್ತೆ ಅಂದ್ರೆ ಆ ಉತ್ಪನ್ನ ಇವತ್ತು ಬೇರೆಲ್ಲೋ ದೇಶದ ಸಾವಿರಾರು ಕಿಲೋಮೀಟರ್ ದೂರದ ದೇಶದಲ್ಲಿ ಮಾರುಕಟ್ಟೆ ಆಗುತ್ತೆ. ಶೀತಲೀಕರಣ ವ್ಯವಸ್ಥೆ, ದೀರ್ಘಕಾಲಿಕವಾಗಿ ಗುಣಾತ್ಮಕವಾಗಿ ಕಾಪಾಡುವಂಥ ವ್ಯವಸ್ಥೆಗಳು, ವೇರ್ ಹೌಸಿಂಗು, ಕೋಲ್ಡ್ ಇದ್ರ ಹೌಸ್ಗಳು, ಗ್ರೀನ್ ಹೌಸ್ಗಳು ಇವೆಲ್ಲ ಪ್ರಾರಂಭ ಆದ ನಂತರ ಆ ಆಹಾರವನ್ನು ಹೆಚ್ಚು ವರ್ಷ ಶೇಖರಿಸಲ್ಪಡುವಂಥ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡುವಂಥ ಪ್ರಯತ್ನ ಆಗ್ತಿರ್ತಕ್ಕಂಥ ಸನ್ನಿವೇಶದಲ್ಲಿ ಮತ್ತೊಂದು ಕಡೆ ಪ್ಯಾಕ್ಸ್ಗಳನ್ನ ಮಲ್ಟಿಪರ್ಪಸ್ ಆಗಿ ಮಾಡಿ ವೇರ್ ಹೌಸ್ಗಳಾಗಬೇಕು, ಕೋಲ್ಡ್ ಸ್ಟೋರೇಜ್ಗಳಾಗಬೇಕು ಅನ್ನೋ ಒಂದು ದೀರ್ಘಕಾಲಿಕವಾದಂಥ ಚಿಂತನೆಗಳು ಶುರು ಆಗ್ತಿರ್ತಕ್ಕಂಥದ್ದು. ರೈತರು ಬೆಳೆಯುವ ವರ್ಷಗಳಿಂದ ಕೊಬ್ಬರಿ ಬೆಲೆ ತಳಮಟ್ಟಕ್ಕೆ ಇಳಿಯಿತು. ಇವತ್ತು ನಾವು ನೋಡ್ತಾ ಇದ್ವಿ ಗಗನಕ್ಕೇರಿದೆ ಅಂದ್ರೆ ಅದನ್ನ ಇಟ್ಕೊಳ್ಳೋಕೆ ಸಾಧ್ಯ ಆದ್ರೆ ಮಾತ್ರ ಉತ್ಪನ್ನದ ಬೆಲೆ ರೈತರಿಗೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅರಿಶಿನ ಅಂತವುಗಳು ಕೆಲವೇ ಪ್ರಾಡಕ್ಟ್ಗಳನ್ನ ಬಹಳ ವರ್ಷ ಇಡೋಕೆ ಸಾಧ್ಯ ಇತ್ತು. ಇನ್ನು ಮುಂದೆ ಟೊಮೊಟೊ ಅಂತದ್ನು ಕೂಡ 3 ತಿಂಗಳು 6 ತಿಂಗಳು ವರ್ಷ ಇಡುವಂತ ಕೋಲ್ಡ್ ಸ್ಟೋರೇಜ್ಗಳು ನಮ್ಗೆ ಅನುಕೂಲ ಆಗ್ತವೆ. ಅಂದ್ರೆ ಉತ್ಪನ್ನ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದಂತ ಬೆಲೆಯನ್ನು ಪಡಿಬೇಕು ಅಂತಂದ್ರೆ ಈ ನೆಟ್ವರ್ಕಿಂಗ್ ಬೇಕು. ಈ ನೆಟ್ವರ್ಕಿಂಗ್ಗಳನ್ನ ಯಾವುದೇ ಸರ್ಕಾರ ಇರಲಿ ಮಾಡ್ಲಿಕ್ಕೆ ಸಾಧ್ಯ ಇರೋದು ಸಹಕಾರಿ ವ್ಯವಸ್ಥೆಯ ಮುಖಾಂತರ. ಇದು ಒಂದೇ ಬೇರು ಎಲ್ಲ ಗ್ರಾಮೀಣ ಪ್ರದೇಶದ ಕೊನೆಯ ಪ್ರದೇಶಕ್ಕೂ ಕೂಡ ತಲುಪಿರ್ತಕ್ಕಂಥದ್ದು. ಅದು ಪ್ಯಾಕ್ಸ್ ಇರ್ಬೋದು, ಮಲ್ಟಿಪರ್ಪಸ್ ಸೊಸೈಟಿ ಇರ್ಬೋದು, MPCS ಇರ್ಬೋದು, ಫಿಶರೀಸ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಕನ್ಸ್ಯೂಮರ್ ಇನ್ಸ್ಟಿಟ್ಯೂಷನ್ ಇರ್ಬೋದು. ನೀವು ಯಾವ್ಯಾವ ಆಯಾಮದಲ್ಲಿ ಹೇಳ್ತೀರೋ ಅಷ್ಟು ಆಯಾಮದಲ್ಲಿ ಕೋಆಪರೇಟಿವ್ಸ್ ಇವೆ. ಅಷ್ಟು ನೇಕಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘಗಳು 150-200 ಜನ ಸೇರಿ ಅವರವ್ರ ಪ್ರಾಡಕ್ಟ್ ಸೇರಿ ಒಟ್ಟಿಗೆ ಮಾರ್ಕೆಟ್ಗೆ ಮಾಡೋದನ್ನ ನಾವು ಗಮನಿಸ್ತೀವಿ.
ಇಂಥ ಕರಕುಶಲ ವಸ್ತುಗಳು ನೀವು ಯಾವ್ಯಾವ್ದು ಕೇಳ್ತೀರೋ ಅದರಲ್ಲೆಲ್ಲವೂ ಕೂಡ ಸಹಕಾರಿ ಕ್ಷೇತ್ರ ಮುಂಚೂಣಿಯಲ್ಲಿ ಕೆಲಸ ಮಾಡುವಾಗ ತಂತ್ರಜ್ಞಾನವನ್ನು ಹೆಚ್ಚು ಹೆಚ್ಚು ಮಾಡ್ತಿರೋ ಕಾರಣಕ್ಕಾಗಿ ಯಾವತ್ತೋ ಒಂದು ದಿನ ಕಣ್ಸಾರಿ ಶುರುವಾಗಿತ್ತು, ಆಮೇಲೆ ಮಿನಿ ಯೂನಿಟ್ಗಳು ಶುರುವಾದವು. ಇವತ್ತು ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಒಂದು ಕಡೆ ಇಥನಾಲ್ ಪ್ರೊಡಕ್ಷನ್ ಒಂದೇ ದಿನಕ್ಕೆ 15,000 ಟನ್ ಅರಿಯುವಂಥ ಇದು ಮೆಕನೈಸು, ಎಷ್ಟು ಮೆಕನೈಸ್ಗಳಾಗ್ತಿವೆ ಅವೆಲ್ಲವೂ ಕೂಡ ಮೊದಲು ಕೋಆಪರೇಟಿವ್ ವ್ಯವಸ್ಥೆಗಳಲ್ಲಿ ಇರ್ತಕ್ಕಂಥ ಸಂಸ್ಥೆಗಳು ಬೆಳಗಾವಿ ಅಂತ ಪ್ರದೇಶದಲ್ಲಿ ಮಾಡ್ತಾ ಇವೆ. ನಮ್ಮ ಭಾಗದಲ್ಲೂ ಕೂಡ ಅಂಥ ಅವಕಾಶಗಳನ್ನ ಉಪಯೋಗಿಸ್ಕೋಬೇಕು ಅನ್ನುವಂಥ ಚರ್ಚೆಗಳನ್ನ ನಾವು ಹೆಚ್ಚೆಚ್ಚು ಮಾಡೋಣ, ನಮ್ಮ ಸಂಸ್ಥೆಗಳನ್ನ ಬಲಿಷ್ಠಗೊಳಿಸೋಣ. ಯಾರ್ಯಾರು ಒಳ್ಳೆ ಕೆಲಸ ಮಾಡಿದಾರೋ ಅಂಥವ್ರಿಗಿಂತ ಸನ್ಮಾನ ಮಾಡೋದ್ರ ಮುಖಾಂತರ ಪ್ರೋತ್ಸಾಹ.